Akashvani Madikeri. Chinnaraloka.
ಶಿಕ್ಷಣವೇ ಶಕ್ತಿ ಈ ವಿಷಯದ ಕುರಿತು ಚರ್ಚೆ ನಡೆಸಿಕೊಡುತ್ತಾರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾದ MC Prashant.
ಪ್ರೀತಿಯ ಮಕ್ಕಳೇ, ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಶಿಕ್ಷಣವೇ ಶಕ್ತಿ ಈ ವಿಷಯದ ಕುರಿತಾಗಿ ಮಾತನಾಡೋದಕ್ಕೆ ಅಂತ ಮಕ್ಕಳು ಇಲ್ಲಿಗೆ ಆಗಮಿಸಿದ್ದೀರಿ. ಮೊದಲಿಗೆ ಎಲ್ಲರೂ ನಿಮ್ಮ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ.
ನನ್ನ ಹೆಸರು ರವಿ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಅರ್ಜುನ್ ಪಟೇಲ್. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಜಿ ಪ್ರತೀಕ್ಷಾ.
ನನ್ನ ಹೆಸರು ಅನಘ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ವಂದನಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾನು ಸ್ಮಿತಾ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ವಿಂಧ್ಯಾ ಕೇಶವ್. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಜೆ ವಿನೀತಾ ಸಾಗರ್. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ.
ನನ್ನ ಹೆಸರು CN Chandvi. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸುಧೀಶ್ ಪಿ.
ಎಲ್ಲರ ಪರಿಚಯ ಆಯ್ತಲ್ವಾ? ಇವತ್ತಿನ ಚರ್ಚಾ ವಿಷಯ ಶಿಕ್ಷಣವೇ ಶಕ್ತಿ. ಶಿಕ್ಷಣ ಶಿಕ್ಷಣ ಎಂದಾಕ್ಷಣ ಹಲವಾರು ದಾರ್ಶನಿಕರು, ಹಲವಾರು ಮಹನೀಯರ ವ್ಯಾಖ್ಯೆಗಳನ್ನು ನಾವು ಕೇಳಿದ್ದೀವಿ. ಋಗ್ವೇದ ಹೇಳುತ್ತೆ, ಮನುಷ್ಯನನ್ನ ಸ್ವಾವಲಂಬಿಯನ್ನಾಗಿ ಮಾಡುವುದೇ ಶಿಕ್ಷಣ ಅಂತ. ರಸಋಷಿ ಕುವೆಂಪು ಹೇಳ್ತಾರೆ, ಸಾಮಾನ್ಯ ಮನುಷ್ಯನನ್ನ ಮೃಗತ್ವದಿಂದ ದೈವತ್ವಕ್ಕೆ ಕರೆದೊಯ್ಯುವ ಸಾಧನವೇ ಶಿಕ್ಷಣ ಅಂತ. ಹಾಗೆ ಯುವಶಕ್ತಿಯ ನೇತಾರ ವಿವೇಕಾನಂದರು ಹೇಳ್ತಾರೆ, ಶಿಕ್ಷಣದ ಸಾರವೆಂದರೆ ಮನಸ್ಸಿನ ಕೇಂದ್ರೀಕರಣವೇ ಹೊರತು ವಿಷಯಗಳ ಸಂಗ್ರಹವಲ್ಲ ಅಂತ. ಹೀಗೆ ಎಷ್ಟೆಲ್ಲ ವ್ಯಾಖ್ಯೆಗಳು, ವ್ಯಾಖ್ಯಾನಗಳು ಶಿಕ್ಷಣದ ಕುರಿತಾಗಿವೆ. ಈ ಶಿಕ್ಷಣ ಹೇಗೆ ಶಕ್ತಿ, ಶಿಕ್ಷಣವೇ ಶಕ್ತಿಯೇ ಈ ವಿಷಯವಾಗಿ ಈ ದಿನ ನಾವು ಚರ್ಚೆಯನ್ನು ಮಾಡೋಣ ಮಕ್ಕಳ. ಮೊದಲಿಗೆ ಶಿಕ್ಷಣ ಅಂದರೆ ಏನು ಎನ್ನುವುದನ್ನು ತಿಳಿಯೋಣ. ಮೊದಲಿಗೆ ಎ ತಂಡಕ್ಕೆ, ಶಿಕ್ಷಣ ಅಂದರೆ ನಿಮ್ಮ ಪ್ರಕಾರ ಏನು?
ಮೊದಲಿಗೆ ನಾವು ಶಿಕ್ಷಣ ಅಂತ ತಕ್ಷಣ ನಮಗೆ ಹಿಂದೆ ಎರಡು ವಿಷಯಗಳು ಮಾತ್ರ ಪ್ರಮುಖವಾಗಿ ಕಂಡುಬರ್ತಿದ್ವು. ಅವು ಯಾವ್ಯಾವ ಅಂತಂದರೆ ಈ ಶಿಕ್ಷಕ, ವಿದ್ಯಾರ್ಥಿ. ಆದರೆ ಈಗಿನ ಒಂದು ಶಿಕ್ಷಣವನ್ನು ನಾವು ತೆಗೆದುಕೊಂಡ್ರೆ ಪ್ರಮುಖವಾಗಿ ಮೂರು ಅಂಶಗಳು ಈ ಶಿಕ್ಷಣಕ್ಕೆ ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಅದು ಸಮಾಜ, ಶಿಕ್ಷಕ, ವಿದ್ಯಾರ್ಥಿ. ಈ ಶಿಕ್ಷಕ ವಿದ್ಯಾರ್ಥಿ ಅನ್ನೋದು ನೌಪಚಾರಿಕ. ಈ ಸಮಾಜದಲ್ಲಿ ಅಂದರೆ ಈ ಮಾಧ್ಯಮಗಳಾಗಿರ್ಬೋದು, ಬೇರೆ ಅಂದರೆ ಬೇರೆಯವರಿಂದ ಕಲಿಯುವಂತಹ ಒಂದು ಶಿಕ್ಷಣ ನಾವು ಅನೌಪಚಾರಿಕ ಅಂತ ಕರೀತೇವೆ. ಉದಾಹರಣೆ ಕೊಡೋದಾದರೆ ಈ ಬುದ್ಧ ಅಂಗುಲಿಮಾಲನಿಗೆ ನೀಡಿದ ಜ್ಞಾನ ಅದು ಯಾವ ರೀತಿ ಅಂತಂದರೆ, ಈ ಅಂಗುಲಿಮಾಲ ಕೈ ಬೆರಳುಗಳಿಂದ ತನ್ನ ಮಾಲೆಯನ್ನಾಗಿ ಮಾಡಿಕೊಂಡು ರಾಕ್ಷಸನಾಗಿ ಮೆರೀತಿದ್ದ. ಇದನ್ನು ಬುದ್ಧ ಈ ಅಂಗುಲಿಮಾಲನನ್ನು ಅರಸುತ್ತಾ ಬಂದಾಗ ಈ ರೀತಿ ಹೇಳಿದ, ಇದನ್ನು ನೀನು ಈ ರೀತಿ ಬಿಟ್ಟು ಒಳ್ಳೆಯ ಮನುಷ್ಯನಾಗಿ ಬಾಳು. ಈ ರಾಜ, ಇವರೆಲ್ಲ ನಿನ್ನ ಕೈ ಕೆಳಕಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದೊಂದು ನಿನ್ನ ತಪ್ಪು ಕಲ್ಪನೆ. ಹಾಗಾಗಿ ನೀನು ಒಳ್ಳೆ ಮನುಷ್ಯನಾಗಿ ಬಾಳುವಂತ ಈ ಬುದ್ಧ ಈ ಅಂಗುಲಿಮಾಲನಿಗೆ ಜ್ಞಾನವನ್ನು ನೀಡಿದ. ಹೀಗೆ ಈ ಶಿಕ್ಷಣ ಅನ್ನೋದು ನಮ್ಮ ಜೀವನದಲ್ಲಿ ಬಹಳ ಪ್ರಭಾವವನ್ನು ಬೀರ್ತದೆ.
ನಂತರ ಬಿ ತಂಡದವರು.
ಶಿಕ್ಷಣಕ್ಕೆ ಮತ್ತೊಂದು ಹೆಸರೇ ಜ್ಞಾನ ಅಂತ ನನಗನ್ಸತ್ತೆ. ಈ ಜ್ಞಾನ ಅನ್ನೋದು ಮನುಷ್ಯನ ಮನಸ್ಸಿನಲ್ಲೇ ಅಂತರ್ಗತವಾಗಿರುತ್ತದೆ. ಈ ಶಿಕ್ಷಣದ ಪಾತ್ರ ಈ ಅಂತರ್ಗತ ಜ್ಞಾನವನ್ನು ಅನಾವರಣಗೊಳಿಸುವುದು ಅಷ್ಟೇ. ಪರಕೀಯ ಭಾಷೆಗಳಲ್ಲಿ ಇತರರ ವಿಚಾರ ವಿಷಯಗಳನ್ನು ಕಂಠಪಾಠ ಮಾಡಿ ಮಿದುಳಿನ ತುಂಬ ತುರುಕಿಕೊಂಡು ಇದರ ನೆರವಿನಿಂದ ವಿಶ್ವವಿದ್ಯಾಲಯ ಪದವಿಗಳನ್ನು ಪಡೆದರೆ ಅದು ಶಿಕ್ಷಣವೆನಿಸುವುದಿಲ್ಲ. ಈ ಪದವಿಗಳು ಹೆಚ್ಚೆಂದರೆ ಸಂಬಳ ತರುವ ಉದ್ಯೋಗಗಳನ್ನು ದೊರಕಿಸಿಕೊಡಬಹುದು. ಶಿಕ್ಷಣದ ಶಕ್ತಿ ಎಂದರೆ ವಿದ್ಯಾರ್ಥಿಗಳಲ್ಲಿ ಚಾರಿತ್ರ್ಯ, ನೈತಿಕ ಮೌಲ್ಯಗಳನ್ನು ಬೆಳೆಸಿ ಅಭ್ಯಾಸ ಸಾಮರ್ಥ್ಯವನ್ನು ಉಂಟುಮಾಡುವುದು, ಜೀವನದಲ್ಲಿ ಬಂದೆರಗುವ ಸವಾಲುಗಳನ್ನು ನಿಭಾಯಿಸಲು ಸಿದ್ಧರಾಗುವಂತೆ ಸಜ್ಜುಗೊಳಿಸುವುದು. ಶಿಕ್ಷಣದ ಬಹುಮುಖ್ಯ ಉದ್ದೇಶ ವಿದ್ಯಾರ್ಥಿಗಳನ್ನು ತಮ್ಮ ಕಾಲ ಮೇಲೆ ತಾವು ನಿಲ್ಲಲು ಉತ್ತಮ ಕಲಿಕಾ ಮಾರ್ಗೋಪಾಯಗಳಿಂದ ಸಹಕಾರಿಯಾಗುವುದು. ಶಿಕ್ಷಣವನ್ನು ಬರೀ ಮಾಹಿತಿ ಗ್ರಹಿಕೆಯೊಂದಿಗೆ ತಾಳೆ ಹಾಕಬಾರದು. ಶಿಕ್ಷಣವು ವ್ಯಕ್ತಿತ್ವ ರೂಪಿಸುವಲ್ಲಿ, ಜೀವನಮುಖಿ ಮೌಲ್ಯಗಳನ್ನು ಬೆಳೆಸುವಲ್ಲಿ ಹೆಚ್ಚು ವಿಸ್ತಾರವಾದ ಪಾತ್ರ ವಹಿಸುತ್ತದೆ. ಕಲಿಕೆಯು ಉದ್ದೇಶಪೂರ್ವಕವಾಗಿದ್ದರೆ ಸೃಜನಶೀಲತೆ ಅರಳುತ್ತದೆ. ಸೃಜನಶೀಲತೆ ಅರಳಿದರೆ ಚಿಂತನೆಗೆ ತೊಡಗಿಸುತ್ತದೆ. ಚಿಂತನೆಯು ಜ್ಞಾನಪೂರ್ಣವಾಗಿ ವೃದ್ಧಿಸುತ್ತದೆ. ಜ್ಞಾನ ಬೆಳಗಿದರೆ ಆರ್ಥಿಕ ಪ್ರಗತಿ ಸಾಧ್ಯವಾಗುತ್ತದೆ ಎಂಬುದು ಡಾಕ್ಟರ್ ಕಲಾಂ ಅವರ ಅಭಿಪ್ರಾಯ. ಇದಕ್ಕೆ ಶಿಕ್ಷಣವೇ ಕಾರಣ ಎಂಬುದು ನಿರ್ವಿವಾದ ವಿಷಯ. ಸುಶಿಕ್ಷಿತ ಸಮಾಜ ನಮ್ಮ ದೇಶದ ಬೆನ್ನೆಲುಬು. ಸತ್ಪ್ರಜೆಗಳನ್ನು ರೂಪಿಸುವ ಶಿಕ್ಷಣವು ಶಕ್ತಿಯಾಗಿ ಪರಿಣಮಿಸಲಿದೆ.
ನಂತರ ಸಿ ತಂಡದವರು.
ಆಧುನಿಕ ಯುಗದವರಾದ ನಾವು ಪ್ರತಿಯೊಂದು ವಿಷಯವನ್ನು ವೈಜ್ಞಾನಿಕವಾಗಿ ವಿವರಿಸುವುದು ಸಹಜ ಮತ್ತು ಸ್ವಾಭಾವಿಕ. ಅಂದಮೇಲೆ ಈ ಶಿಕ್ಷಣ ಮತ್ತು ಶಕ್ತಿ ಇವೆರಡನ್ನು ಯಾಕೆ, ಹೇಗೆ, ಎಲ್ಲಿಂದ ಅಂತ ವಿಚಾರ ಮಾಡಿದಾಗ ನಮಗೆ ಒಂದು ವಿಷಯ ನೆನಪು ಬರ್ಬೋದು. ನಮಗೆ ಯಾವುದೇ ಒಂದು ಕೆಲಸವನ್ನು ಮಾಡಲು ಸಾಮರ್ಥ್ಯ ಕೊಡುವುದೇ ಶಕ್ತಿ ಎಂದು ನೆನಪಾಗುತ್ತೆ. ಇದೇ ರೀತಿಯಾಗಿ ನಮಗೆ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಗಳಿಸಬೇಕಾದಲ್ಲಿ ಶಿಕ್ಷಣ ಎಂಬ ಶಕ್ತಿಯು ಅತ್ಯವಶ್ಯಕವಾಗುತ್ತದೆ. ಶಕ್ತಿಯನ್ನು ನಮಗೆ ಸರಿಯಾದ ರೀತಿಯಲ್ಲಿ ಉಪಯೋಗವಾಗುವಂತೆ ಪರಿವರ್ತಿಸುವಲ್ಲಿ ಶಿಕ್ಷಣದ ಮಹತ್ವವಡಗಿದೆ. ಈ ರೀತಿಯಾಗಿ ನನ್ನ ಅನಿಸಿಕೆ.
ಖಂಡಿತವಾಗಿ. ಮುಂದೆ ಡಿ ತಂಡದವರು, ಶಿಕ್ಷಣ ಅಂತಂದ್ರೆ ನಿಮ್ಮ ಪ್ರಕಾರ ಏನು?
ಮಾನವನಲ್ಲಿ ಈಗಾಗಲೇ ಅಂತರ್ಗತವಾಗಿರುವ ಪರಿಪೂರ್ಣತೆಯನ್ನು ಪ್ರಚುರಪಡಿಸುವುದೇ ನಿಜವಾದ ಶಿಕ್ಷಣ ಅಂದ್ರು ಸ್ವಾಮಿ ವಿವೇಕಾನಂದ. ಶಿಕ್ಷಣ ಹೊಂದುವುದು ಪ್ರತಿಯೊಂದು ಮಗುವಿನ ಹಕ್ಕು ಎಂದು ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಇದಕ್ಕಾಗಿಯೇ ನಮ್ಮ ದೇಶದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಕಡ್ಡಾಯ ಮಾಡಲಾಗಿದೆ. ಇದರ ಹಿಂದಿನ ಉದ್ದೇಶ ಶಿಕ್ಷಣವೇ ನಿಜವಾದ ಶಕ್ತಿ ಎಂಬ ಅರಿವು. ಮನೆಯಲ್ಲಿ ಮಾತೆಯಿಂದ ಮೊದಲು ಶಿಕ್ಷಣ ಪಡೆದು ನಂತರ ಶಾಲೆಯಲ್ಲಿ ವಿಕಾಸ ಹೊಂದುವ ಮಕ್ಕಳು ಮುಂದೆ ಉತ್ತಮ ಪ್ರಜೆಗಳಾಗುತ್ತಾರೆ. ಬಾಲ್ಯದಲ್ಲಿ ಶಿಕ್ಷಣದಿಂದ ವಂಚಿತರಾಗುವ ಮಕ್ಕಳು ಮುಂದೆ ಸಮಾಜ ಕಂಟಕರಾಗುವ ಉದಾಹರಣೆಗಳು ಸಾಕಷ್ಟಿವೆ. ಹಾಗಾಗಿ ಶಿಕ್ಷಣ ಶಿಶುವ ಸಮಗ್ರ ಬೆಳವಣಿಗೆಗೆ ಸಹಕಾರಿ. ಹಕ್ಕಿಗಳಿಗೆ ಹಾರಲು ರೆಕ್ಕೆ ಹೇಗೋ ಹಾಗೆ ಮಾನವನ ಸಾಧನೆಯ ಆಗಸದಲ್ಲಿ ಹಾರಲು ಜ್ಞಾನ ಸಹಕಾರಿ. ಜ್ಞಾನಾರ್ಜನೆಗೆ ಶಿಕ್ಷಣ ಬೇಕೇ ಬೇಕು.
ಶಿಕ್ಷಿತ ಮನುಷ್ಯ ಅಶಿಕ್ಷಿತನಿಗಿಂತ ಮೇಲು. ಹೋಲಿಕೆ ಹೇಗೆ ಅಂದರೆ, ಶಿಕ್ಷಿತನು ಬದುಕಿರುವ ವ್ಯಕ್ತಿ ಆದರೆ ಅಶಿಕ್ಷಿತನು ಸತ್ತವನಂತೆ ಅಂತ ಹೇಳಿದ್ದಾರೆ ಅರಿಸ್ಟಾಟಲ್. ಶಿಕ್ಷಣವೇ ನಿಜವಾದ ಸ್ವಾತಂತ್ರ್ಯ ಅನ್ನುವುದು ಹಲವು ಹಿರಿಯರ ಅಭಿಮತ. ಹಾಗಾಗಿ ಶಿಕ್ಷಣವೇ ಮಗುವಿನ ನಿಜವಾದ ಶಕ್ತಿ.
ನಿಜವಾಗಿಯೂ ಶಿಕ್ಷಣ ಮಗುವಿನ ನಿಜವಾದ ಶಕ್ತಿ, ಖಂಡಿತ. ನಂತರ ಈ ತಂಡದವರು.
ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬುದಂತೆ ಶಿಕ್ಷಣ ಎಂಬುದು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ.
ಶಿಕ್ಷಣ ಎಂದರೆ ನಾವು ಹಣ ಸಂಪಾದಿಸಲು ನಮ್ಮನ್ನು ಮೇಲೆ ಹತ್ತಿಸುವ ಏಣಿಯಲ್ಲ. ನಮ್ಮ ನಿತ್ಯ ಜೀವನದಲ್ಲಿ ಪ್ರತಿ ಹೆಜ್ಜೆಯಲ್ಲಿ ನಮಗೆ ಮಾರ್ಗದರ್ಶನ ಮಾಡುವ ಕೈಪಿಡಿ. ನಾವು ಬದುಕುವ ರೀತಿ ಅಂದರೆ ನಮ್ಮ ಆಹಾರ ಪದ್ಧತಿ ಆರೋಗ್ಯವಾಗಿರಬೇಕು. ಇದಕ್ಕೆ ಶಿಕ್ಷಣ ಸಹಾಯವಾಗಬೇಕು. ನಮ್ಮ ಉಡುಗೆ ತೊಡುಗೆ ನಮ್ಮನ್ನು, ನಮ್ಮ ಸಮಾಜವನ್ನು ಪ್ರತಿನಿಧಿಸುತ್ತದೆ. ಅವು ನಮ್ಮ ಸಂಸ್ಕೃತಿಯ ಒಂದು ಭಾಗ. ಇದಕ್ಕೆಲ್ಲ ಶಿಕ್ಷಣ ಸಹಾಯವಾಗಬೇಕು. ಶಿಕ್ಷಣದ ಗುಣಮಟ್ಟ ಎಷ್ಟು ಉತ್ತಮವಾಗಿರುತ್ತದೆಯೋ ಸಮಾಜವು ಅಷ್ಟು ಆರೋಗ್ಯವಾಗಿರುತ್ತದೆ. ನಮಗೆ ನಾವು ಕಟ್ಟುವ ತೆರಿಗೆ ಎಷ್ಟೆಂದು ಗೊತ್ತಿಲ್ಲ, ರಾಜ್ಯದ ಆದಾಯ ಎಷ್ಟೆಂದು ಗೊತ್ತಿಲ್ಲ. ಹೀಗೆ ಸಣ್ಣ ವಿಚಾರಗಳಿಂದ ಹಿಡಿದು ದೊಡ್ಡ ದೊಡ್ಡ ವಿಚಾರಗಳನ್ನು ಗಮನಿಸಿ ನಿರ್ಧರಿಸುವ ಶಕ್ತಿಯು ಶಿಕ್ಷಣ ನಮಗೆ ನೀಡಬೇಕು. ಇಲ್ಲದಿದ್ದರೆ ನಾವು ಕುರಿಗಳಂತೆ ಎಲ್ಲರೂ ಸರಿ ಎಂದದನ್ನು ಸರಿ ಎಂದು ಒಪ್ಪಿಕೊಳ್ಳುತ್ತೇವೆ. ಹೀಗಾಗಬಾರದು. ಪ್ರತಿಯೊಬ್ಬರ ಜೀವನವನ್ನು ಶಿಕ್ಷಣ ಹಸನುಗೊಳಿಸುತ್ತದೆ.
ಶಿಕ್ಷಣ ಅಂತಂದ್ರೆ ಏನು ಅನ್ನೋದನ್ನ ಎಷ್ಟು ಸವಿಸ್ತಾರವಾಗಿ ಎಲ್ಲರೂ ಕೂಡ ತಿಳಿದುಕೊಂಡಿದ್ದೀವಿ. ಹಾಗಿದ್ರೆ ಅಂತರ್ಗತ ಜ್ಞಾನದ ಅನಾವರಣ ಮಾಡುವಂತಹ ಶಿಕ್ಷಣ, ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಅತ್ಯಗತ್ಯವಾಗಿರುವಂತಹ ಈ ಶಿಕ್ಷಣ ಯಾಕೆ ಬೇಕು, ಶಿಕ್ಷಣ ಯಾಕೆ ಬೇಕು ಎನ್ನುವ ವಿಚಾರವಾಗಿ ನಾವೀಗ ಚರ್ಚೆಯನ್ನು ಮಾಡೋಣ.
ನಾವು ಶಿಕ್ಷಣ ಅಂತಂದರೆ ಈ ನಮ್ಮ ಜೀವನ ರೂಪಿಸ್ಕೊಳ್ಳೋಕ್ಕೆ ಈ ಶಿಕ್ಷಣ ಒಂದು ಬಹುಮುಖ್ಯವಾದ, ನಮ್ಮ ದೇಹದಲ್ಲಿ ಯಾವ ರೀತಿ ಪ್ರತಿಯೊಂದು ಅಂಗಗಳು ನಮಗೆ ಚಟುವಟಿಕೆಯಾಗಿ ಮಾಡ್ತಾವೋ ಅದೇ ರೀತಿ ಈ ಶಿಕ್ಷಣ ಅನ್ನೋದು ಮಾನವನ ಪ್ರತಿಯೊಬ್ಬ ಜೀವನದಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸ್ತಾ ಇರ್ತವೆ.
ಶಿಕ್ಷಣ ಯಾಕೆ ಬೇಕು ನಿಮಗೆ? ಶಿಕ್ಷಣ ಇಲ್ಲ ಅಂದ್ರೆ ಬದುಕೋದಕ್ಕೆ ಆಗೋದೇ ಇಲ್ವಾ?
ಶಿಕ್ಷಣ ಅಂತ ಅಂದರೆ ಕೇವಲ ಸಾಕ್ಷರತೆನೇ ಅಲ್ಲ, ಇದರಲ್ಲಿ ಜ್ಞಾನ ಎಂಬ ಒಂದು ಇನ್ನೊಂದು ಹಂತವಿದೆ. ಇದರಲ್ಲಿ ಮೊದಲನೆಯ ಹಂತ ಸಾಕ್ಷರತೆ. ಸಾಕ್ಷರತೆಯನ್ನು ಪಡೆದಿದ್ದವರೆಲ್ಲರೂ ಜ್ಞಾನಿಗಳು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಜ್ಞಾನ ಹಾಗೂ ಸಾಕ್ಷರತೆ ಎರಡು ಹಂತಗಳಾಗಿರೋದ್ರಿಂದ ಜ್ಞಾನ ಅಂತೂ ಎಲ್ಲರಿಗೂ ಬೇಕೇ ಬೇಕು. ಆದ್ದರಿಂದ ಶಿಕ್ಷಣ ತುಂಬಾ ಮುಖ್ಯ ಜೀವನ.
ಮುಂದೆ ಸಿ ತಂಡದವರು, ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಆಧುನಿಕ ಸಾಧನೆಗಳ ಉಪಯೋಗದಿಂದ ನಾವು ಏನೆಲ್ಲ ಸಾಧಿಸ್ಬೋದು, ಆದರೆ ಶಿಕ್ಷಣನೇ ಇರಲಿಲ್ಲ ಅಂದರೆ ಇದೆಲ್ಲ ಸಾಧ್ಯನಾ?
ನಮಗೆ ತಿಳಿದಿರೋ ಹಾಗೆ ನಾವೀಗ ತಂತ್ರಜ್ಞಾನದ ಕ್ಷೇತ್ರದಲ್ಲಿದ್ದೀವಿ. ತಂತ್ರಜ್ಞಾನದ ಬೆಂಬಲ ಇಲ್ಲದೆ ನಾವು ಯಾವುದೇ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವಾಗ ಉದಾಹರಣೆಗೆ ರೇಡಿಯೋ, TV, ಗಣಕಯಂತ್ರ ಮುಂತಾದವೆಲ್ಲ ಇದು ತಂತ್ರಜ್ಞಾನ ಬೆಂಬಲ ಇಲ್ಲದೆ ಸಾಧ್ಯ ಆಗಲ್ಲ. ಇದಕ್ಕೆಲ್ಲ ಬೇಕಾಗಿರೋದು ಅಂದರೆ ಶಿಕ್ಷಣ. ಶಿಕ್ಷಣ ಇಲ್ಲದೆ ತಂತ್ರಜ್ಞಾನವೂ ನಾವು ತಿಳಿಯಲು ಸಾಧ್ಯವಿಲ್ಲ. ಆದ್ದರಿಂದ ಶಿಕ್ಷಣವೇ ಬಹುಮುಖ್ಯ ಎಂದು ಹೇಳಬಹುದು.
ನಮ್ಮ ಜೀವನಕ್ಕೆ ಅತ್ಯಗತ್ಯವಾದ ತಂತ್ರಜ್ಞಾನದ ಬೆಂಬಲಕ್ಕಾಗಿ ಶಿಕ್ಷಣ ಬೇಕು ಅಂತ ಹೇಳ್ತೀರಾ.
ಶಿಕ್ಷಣ ಬೇಕು.
ನಂತರ ಡಿ ತಂಡದವರು.
ಶಿಕ್ಷಣದ ಮಹತ್ವವನ್ನು ಹೇಳುವಂತಹ ಒಂದು ಸಂಸ್ಕೃತ ಶ್ಲೋಕವಿದೆ. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಃ ಸುಖಕರಿ ವಿದ್ಯಾ ಗುರೂಣಾಂ ಗುರುಹು ವಿದ್ಯಾ ಬಂಧುಜನೋ ವಿದೇಶಗಮನೆ ವಿದ್ಯಾ ಪರಾದೇವತಾ ವಿದ್ಯಾ ರಾಜಸು ಪೂಜ್ಯತೆ ನಹಿ ಧನಂ ವಿದ್ಯಾ ವಿಹೀನ ಪಶುಹು.
ಇದರ ಅರ್ಥವೇನೆಂದರೆ ವಿದ್ಯೆಯು ಮನುಷ್ಯನ ಸೌಂದರ್ಯವನ್ನು ಹೆಚ್ಚು ಮಾಡುತ್ತದೆ. ಅಲ್ಲದೆ ವಿದ್ಯೆಯು ಮನುಷ್ಯನಲ್ಲಿ ರಹಸ್ಯವಾಗಿರುವ ಸಂಪತ್ತಾಗಿದೆ. ವಿದ್ಯೆಯು ನಮಗೆ ಸುಖ ಸಂಪತ್ತನ್ನು ಕೊಟ್ಟು ಗುರುಗಳಿಗೆ ಗುರುವಾಗಿದೆ. ವಿದೇಶದ ಪ್ರವಾಸದಲ್ಲಿ ವಿದ್ಯೆಯು ಬಂಧುವಾಗುತ್ತದೆ. ವಿದ್ಯೆಯು ಶ್ರೇಷ್ಠವಾದ ದೇವತೆಯಾಗಿದ್ದು ರಾಜರಿಂದಲೂ ಪೂಜಿಸಲ್ಪಡುತ್ತದೆ. ಆದರೆ ಹಣವು ರಾಜರಿಂದ ಪೂಜಿಸಲ್ಪಡುವುದಿಲ್ಲ. ಆದ್ದರಿಂದ ವಿದ್ಯೆ ವಿಹೀನನಾದವನು ಪಶುವಿಗೆ ಸಮಾನನಾಗುತ್ತಾನೆ. ಹಾಗೆಯೇ ವಿದ್ಯೆಯ ಮಹತ್ವವನ್ನು ತಿಳಿಸುವ ಮಾತು ಆಂಗ್ಲ ಭಾಷೆಯಲ್ಲಿ ಹೀಗಿದೆ: "Pen is mightier than sword." ಅಂದರೆ ಬಲಪ್ರಯೋಗದಿಂದ ಸಾಧಿಸಲಾಗದದನ್ನು ಬುದ್ಧಿಶಕ್ತಿಯಿಂದ, ಯುಕ್ತಿಯಿಂದ ಸಾಧಿಸಬಹುದು. ಈ ಯುಕ್ತಿಯು ವಿದ್ಯೆಯುಳ್ಳವರಲ್ಲಿ, ಶಿಕ್ಷಣ ಪಡೆದ ವ್ಯಕ್ತಿಯಲ್ಲಿ ಮಾತ್ರವಿರುತ್ತದೆ. ಹಾಗಾಗಿ ವಿದ್ಯೆಯು ಮನುಷ್ಯನ ನಿಜವಾದ ಶಕ್ತಿ ಎಂಬ ಮಾತು ಸರ್ವಕಾಲಿಕ ಸತ್ಯವಾಗಿದೆ. ಇಂದು ಮನುಷ್ಯ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ದಾನೆ ಎಂದರೆ ಇದಕ್ಕೆ ಕಾರಣ ಮತ್ತಾವುದೂ ಅಲ್ಲ, ಶಿಕ್ಷಣ. ಇವತ್ತು ನಾವೆಲ್ಲರೂ ಆಕಾಶವಾಣಿಯಲ್ಲಿ ಕುಳಿತು ಇಂತಹ ಒಂದು ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ ಎಂದರೆ ಇದಕ್ಕೂ ಕಾರಣ ಶಿಕ್ಷಣ. ನಾವೆಲ್ಲರೂ ವಿದ್ಯಾವಂತರು ಎಂದು ನಮಗೆ ತಿಳಿದಿರುವ ವಿಷಯವನ್ನು ಜನರಿಗೆ ನಮ್ಮ ಮಾತಿನಲ್ಲಿ ತಿಳಿಸುತ್ತಿದ್ದೇವೆ. ಇದಕ್ಕೂ ಕಾರಣ ಮತ್ತಾವುದೂ ಅಲ್ಲ, ಶಿಕ್ಷಣ. ಇದು ನನ್ನ ಅಭಿಪ್ರಾಯ.
ಖಂಡಿತ ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಈ ದಿನಗಳಲ್ಲಿ ನಾವೆಲ್ಲರೂ ಶಿಕ್ಷಣವಂತರಾಗಿರೋದ್ರಿಂದನೇ ಆಕಾಶವಾಣಿಯ ಇಂಥ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗವಹಿಸಲಿಕ್ಕೆ ಸಾಧ್ಯ. ಎಷ್ಟು ಒಳ್ಳೆಯ ಮಾತುಗಳನ್ನು ಡಿ ತಂಡದವರು ಹೇಳಿದ್ರು. ನಂತರ ಈ ತಂಡದವರು ಶಿಕ್ಷಣ ಯಾಕೆ ಬೇಕು ಅಂತ ನೀವು ಹೇಳ್ತೀರಾ?
ಶಿಕ್ಷಣ ಒಂದು ನಿರಂತರವಾಗಿ ಕಲಿಯುವ ಸಾಧನವಾಗಿದೆ. ಶಿಕ್ಷಣ ಕೇವಲ ವಿದ್ಯೆಯನ್ನು ಕಲಿಸುವ ಸಾಧನವಲ್ಲ, ಬದಲಾಗಿ ಇದು ಶಿಸ್ತು, ನೈತಿಕ ಮೌಲ್ಯ, ವಿವೇಕಶೀಲತೆಯನ್ನು ಪ್ರತಿಯೊಬ್ಬರಲ್ಲೂ ಬೆಳೆಸುವುದೇ ಶಿಕ್ಷಣ. ನಮಗೆ ಶಿಕ್ಷಣ ಬಹಳ ಮುಖ್ಯ, ಏಕೆಂದರೆ ನಮ್ಮ ಜೀವನದಲ್ಲಿ ನಮಗೆ ಶಿಸ್ತು, ನೈತಿಕ ಮೌಲ್ಯ ಮತ್ತು ವಿವೇಕಶೀಲತೆ ಬಹಳ ಮುಖ್ಯ. ನಮಗೆ ಶಿಕ್ಷಣವಿಲ್ಲದಿದ್ದರೆ ನಮಗೆ ನಮ್ಮ ಜೀವನದಲ್ಲಿ ಏನು ಮಾಡಲಾಗುವುದಿಲ್ಲ.
ಖಂಡಿತವಾಗಿಯೂ ಶಿಕ್ಷಣ ಇಲ್ಲದೆ ಬದುಕು ಅದು ಊಹಿಸಲಿಕ್ಕೂ ಅಸಾಧ್ಯ. ಶಿಕ್ಷಣವಿಲ್ಲದ ಜೀವನ ರೆಕ್ಕೆ ಇಲ್ಲದ ಹಕ್ಕಿಯಂತೆ. ಹಾಗಿದ್ಮೇಲೆ ಇವತ್ತಿನ ಶಿಕ್ಷಣ ನೀಡುವ ಕ್ರಮ ಸರಿ ಇದೆಯೇ?
ನಾವು ಇವತ್ತಿನ ಶಿಕ್ಷಣದ ಬಗ್ಗೆ ಮಾತನಾಡುವುದಾದರೆ ಇಂದಿನ ಶಿಕ್ಷಣವು ಉತ್ತಮವಾಗಿದೆ. ಅದನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ನಮಗೆ 1ನೇ ತರಗತಿಯಿಂದ 14 ವರ್ಷದವರೆಗೆ ಉಚಿತ ಶಿಕ್ಷಣವನ್ನು ನೀಡುತ್ತಾರೆ. ಹಾಗೂ ನಮಗೆ ಉಚಿತ ಬಟ್ಟೆ ಆಗಿರಬಹುದು, ಉಚಿತ ಆಹಾರ, ಅಕ್ಷರ ದಾಸೋಹ, ಉಚಿತ ಪುಸ್ತಕಗಳನ್ನು ನೀಡುತ್ತಾರೆ. ಅದನ್ನು ನಾವು ಸದುಪಯೋಗ ಪಡಿಸಿಕೊಂಡು ಉತ್ತಮವಾಗಿ ನಾವು ತಿಳಿಯಬಹುದು. ಇಂದಿನ ವಿದ್ಯೆ ನಮ್ಮ ಉಸಿರು ಹೇಗೆ ಹಾಗೆ ಇಂದಿನ ವಿದ್ಯೆಯೂ ಕೂಡ ಉಸಿರಿನಂತೆ. ನಾವು ಸಮಾಜದಲ್ಲಿ ಹೆಸರಿಸಬೇಕಾದರೆ ವಿದ್ಯೆಯು ಅತಿ ಮುಖ್ಯವಾಗಿರುತ್ತದೆ.
ಬಿ ತಂಡದವರು.
6ರಿಂದ 14 ವರ್ಷದವರೆಗೆ ನಮಗೆ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತೆ. ಆದರೆ 14 ವರ್ಷ ಅಂದರೆ SSLC ಆದ ತಕ್ಷಣ ಕೆಲವರು ತಮ್ಮ ಆರ್ಥಿಕ ಸ್ಥಿತಿಯ ಕಾರಣ ಅವರು ಶಾಲೆಯನ್ನು ಬಿಡುತ್ತಾರೆ. ಮುಂದಿನ ಶಿಕ್ಷಣಕ್ಕಾಗಿ ಅವರು ಕಾಲೇಜುಗಳಿಗೆ ಹೋಗೋಕ್ಕಾಗಲ್ಲ. ಇದರಿಂದ ನಾವು SSLCಯ ಕಡೆ ಹೊತ್ತಿಗೇನೆ ಆ ಸ್ಟೂಡೆಂಟ್ಸ್ಗಳಿಗೆ ಅದೊಂದು ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಹಾಗೂ ಪ್ರೊಫೆಷನ್ ಬೇಸ್ಡ್ ಎಜುಕೇಷನ್ ಅದು ಆ ಮಟ್ಟದಲ್ಲೇ ತಿಳ್ಕೊಟ್ಟಿರಬೇಕು. ಇಲ್ಲಾಂದ್ರೆ ಮುಂದೆ ಅವರಿಗೆ ತಮ್ಮದೇ ಆದ ಒಂದು ಉದ್ಯೋಗವನ್ನು ರೂಪಿಸ್ಕೊಳ್ಳೋಕೆ ತುಂಬಾನೇ ಕಷ್ಟ ಆಗುತ್ತೆ.
ಸಿ
ಈಗ ಶಾಲೆಯಲ್ಲಿ ಹೋಗಿ ಬೆಂಚ್ ಮೇಲೆ ಕೂತ್ಕೊಂಡು ಕಲಿಯೋದಕ್ಕೆ ಮಾತ್ರ ಶಿಕ್ಷಣ ಅಂತ ಅನ್ನಲ್ಲ ಅಂತ ನನ್ನ ಅನಿಸಿಕೆ. ಶಿಕ್ಷಣ ಅಂದ್ರೆ ನಾವು ನಮ್ಮ ಹಿರಿಯರಿಂದ ಅಥವಾ ನಮ್ಮ ಸ್ವಂತ ಅನುಭವದಿಂದ ನೋಡುತ್ತಾ ಕೇಳುತ್ತಾ ಕಲಿಯೋದನ್ನ ಶಿಕ್ಷಣ ಅಂತೀವಿ. ಕಲಿಯುವ ಮತ್ತು ಕಲಿಸುವ ಈ ಒಂದು ಕ್ರಿಯೆ ಇದೆಯಲ್ಲ, ಅದನ್ನು ಶಿಕ್ಷಣ ಅನ್ಬಹುದು. ಇದನ್ನು ನಾವು ನಮ್ಮ ಕಿರಿಯರಿಂದನೂ ಕಲಿಬೋದು, ಅಥವಾ ನಾವು ನೋಡುವ ಮಾಧ್ಯಮಗಳು ಹಂಗಂದ್ರೆ ರೇಡಿಯೋ, TV ಅಥವಾ ನಮ್ಮ ಸುತ್ತಮುತ್ತಲಿನ ಪರಿಸರ ಎಲ್ಲದರ ಮೂಲಕನೂ ಕಲಿಬೋದು ಅಂತ ನನ್ನ ಅನಿಸಿಕೆ. ಇನ್ನೂ ಸ್ವಲ್ಪ ಆಳವಾಗಿ ನೋಡಿದರೆ ಶಿಕ್ಷಣದಲ್ಲಿ ಎರಡು ವಿಧ. ಒಂದು ಲೌಕಿಕ ವಿದ್ಯೆ ಎಂದು ಕರೀತಾರೆ, ಇನ್ನೊಂದು ಆಧ್ಯಾತ್ಮ ವಿದ್ಯೆ ಎಂದು ಕರೀತಾರೆ. ಸಂಸ್ಕೃತದಲ್ಲಿ ಒಂದು ನುಡಿಗಟ್ಟಿದೆ, ಏನಪ್ಪಾ ಅಂದರೆ ಸಾ ವಿದ್ಯಾ ಯಾ ವಿಮುಕ್ತಯ. ಇದರ ಅರ್ಥ ಏನಾಗುತ್ತೆ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಮೋಕ್ಷನ ಪಡೆಯೋದಕ್ಕೆ ಯಾವುದು ಸಹಕರಿಸುತ್ತೋ ಅದನ್ನು ವಿದ್ಯೆ ಅಂತೀವಿ ಅಂತ. ಹಾಗಂದ್ರೆ ವಿದ್ಯೆ ನಮಗೆ ನಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಸಹಾಯ ಮಾಡಬೇಕು, ಅದಕ್ಕೆ ಶಿಕ್ಷಣ ಅಂತಾರೆ.
ಅಲ್ಲದೆ ಶಿಕ್ಷಣದಲ್ಲಿ ಶಾಲೆಯೂ ಕೂಡ ಒಂದು ಮಹತ್ವ ಪಾತ್ರವನ್ನು ವಹಿಸುತ್ತದೆ. ಪ್ರತಿ ಶಾಲೆಯೂ ಒಂದು ವಿವಿಧೋದ್ದೇಶ ಶಾಲೆಯಾಗಬೇಕು. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟು ಅವರನ್ನು ಜ್ಞಾನಿಯಾಗಿ ಮಾಡಬೇಕು. ಶಿಕ್ಷಣವು ನಮ್ಮ ಜೀವನದ ತಳಪಾಯ ಎಂದು ಹೇಳಬಹುದು. ಈ ತಳಪಾಯ ಗಟ್ಟಿಯಾಗಿದ್ದರೆ ನಾವು ಯಾವುದೇ ಒಂದು ಕಟ್ಟಡ ಕಟ್ಟಿದರೂ ಅದು ತುಂಬ ಗಟ್ಟಿಯಾಗಿರುತ್ತದೆ. ಅದರಿಂದ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ. ಇದೆಲ್ಲ ಶಿಕ್ಷಣ ಎಂಬ ತಳಪಾಯದಿಂದಲೇ ಆಗತ್ತೆ ಅಂತ ನನ್ನ ಅನಿಸಿಕೆ.
ಇಲ್ಲಿ ನನ್ನ ಅನೇಕ ಸ್ನೇಹಿತರು ಹೇಳ್ತಾ ಇದ್ದಾರೆ ಶಿಕ್ಷಣದಲ್ಲಿ ತಂತ್ರಜ್ಞಾನವೂ ಸಹ ಸೇರಬೇಕು ಅಂತ. ಆದರೆ ಸ್ನೇಹಿತರೆ, ನಾನು ಹೇಳೋದೇನೆಂದರೆ ಎಲ್ಲ ರೀತಿಯ ಅವಕಾಶಗಳನ್ನು ಸರ್ಕಾರ ನಮ್ಗಾಗಲೇ ನೀಡ್ತದೆ ಹಾಗೂ ಇಂದಿನ ಶಿಕ್ಷಣ ಸಂಸ್ಥೆ ನಮಗದನ್ನು ದೊರಕಿಸ್ತಾ ಇದೆ. ಇನ್ನೂ ಹೆಚ್ಚು ಏನು ಬೇಕು ನಮಗೆ? ಸ್ಮಾರ್ಟ್ ಕ್ಲಾಸ್ ಅನ್ನೋ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ. ಅದಲ್ಲದೆ ಸಹ ನಮಗೆ ಲ್ಯಾಬ್ಗಳಿಗೆ ಕರ್ಕೊಂಡೋಗಿ ಸ್ವತಃ ಒಂದು ಎಕ್ಸ್ಪೆರಿಮೆಂಟ್ನ ತುಂಬ ಅರ್ಥಪೂರ್ಣವಾಗಿ ಮಾಡಿ ನಮ್ಗೆ ಅದನ್ನು ಕಣ್ಣೆದುರಿಗೆ ನಿರೂಪಿಸಿ ತೋರಿಸ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿನ ಏನು ಬೇಕು ಸ್ನೇಹಿತರೆ ನಮಗೆ? ನಮಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. ಆದರೆ ಮಕ್ಕಳು ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇನ್ನು ಕೆಲವು ಮಕ್ಕಳುಗಳನ್ನ ತಗೊಂಡ್ರೆ ತಂದೆ ತಾಯಿ ಅವ್ರನ್ನ ಎಲ್ಲ ವಿಷಯದಲ್ಲೂ ಎನ್ಕರೇಜ್ ಮಾಡ್ತಾ ಇಲ್ಲ. ಇದಕ್ಕೆ ಒಂದು ಉದಾಹರಣೆ ಅಂದ್ರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋ ನಪಠಿತಃ ನಶೋಭತೆ ಸಮ ಮಧ್ಯೆ ಹಂಸ ಮಧ್ಯೆ ಬಕೋ ಯಥ. ಅಂದರೆ ಮಗುವಿಗೆ ವಿದ್ಯೆಯನ್ನು ಕಲಿಸದ ತಂದೆ ತಾಯಿಗಳು ಶತ್ರುಗಳೇ ಸರಿ. ವಿದ್ಯಾವಂತರ ಗುಂಪಿನಲ್ಲಿ ವಿದ್ಯೆ ಇಲ್ಲದವನು ಹಂಸಗಳ ಮಧ್ಯದಲ್ಲಿ ಇರುವ ಬಕಪಕ್ಷಿಯಂತೆ ಅಂದಗೆಟ್ಟವನಾಗಿ ಕಾಣುತ್ತಾನೆ. ಅಂದರೆ ಶಿಕ್ಷಣ ನಮಗೆ ಎಲ್ಲ ರೀತಿಯ ಮೌಲ್ಯಗಳನ್ನು ನೀಡ್ತಾ ಇದೆ. ಆದರೆ ನಾವು ಅದನ್ನು ಸದುಪಯೋಗ ಪಡಿಸ್ಕೊಳ್ದೆ ದುರುಪಯೋಗ ಪಡಿಸ್ಕೊತಾ ಇದೀವಿ. ಆದ್ರಿಂದ ನಾವು ಶಿಕ್ಷಣವನ್ನು ದೂಷಿಸೋದು ಸರಿನಾ? ಇಲ್ಲ ಸ್ನೇಹಿತರೆ, ನಾವು ಅದನ್ನು ಶಿಕ್ಷಣವನ್ನು ದೂಷಿಸೋದು ತಪ್ಪು. ನಾವು ಅದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಶಿಕ್ಷಣ ನಮ್ಗೆ ಯಾವಾಗಲೂ ಒಳ್ಳೆಯ ಮಾರ್ಗವನ್ನೇ ತೋರಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಶಿಕ್ಷಣದ ಸೌಲಭ್ಯಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ, ಶಿಕ್ಷಣದಿಂದ ನಾವಷ್ಟು ಮೌಲ್ಯಯುತವಾಗಿ ಆಗ್ತಾ ಇಲ್ಲ ಅಂತ ನೀವು ಹೇಳ್ತೀರಿ. ಡಿ ತಂಡದವರು,
ಈ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ಒಂದು ನುಡಿಗಟ್ಟು ನೆನಪಾಗ್ತಾ ಇದೆ. ಅದೇನಪ್ಪ ಅಂದರೆ ಅತಿ ಆದರೂ ಅಮೃತನೂ ವಿಷ ಅಂತ. ಹಿಂದಿನ ಕಾಲದಲ್ಲಿ ಗುರು ಮತ್ತು ಶಿಷ್ಯರ ನಡುವೆ ಒಂದು ಸಂಬಂಧ ಇತ್ತಲ್ಲ, ಅದು ಈಗಿನ ಕಾಲದಲ್ಲಿ ಯಾಕೋ ಮಾಯವಾಗಿ ಹೋಗ್ತಾ ಇದೆ. ಇದಕ್ಕೆ ಕಾರಣ ಏನು? ಅತಿಯಾದ ತಂತ್ರಜ್ಞಾನ. ಉದಾಹರಣೆಗೆ ನಾವು ನಮ್ಮ ತರಗತಿಗಳಲ್ಲಿ ಕುತ್ಕೋತೀವಿ, ಮುಂದೆ ದೊಡ್ಡ ಮಾನಿಟರ್ ಇರುತ್ತೆ, ನಾವು ಅದರಲ್ಲೆಲ್ಲ ನೋಡ್ಕೊಂಡು ಹೋಗ್ತೀವಿ, ಅದು ತಾನಾಗಿ ತಾನೇ ಎಕ್ಸ್ಪ್ಲೈನು ಮಾಡ್ಕೊಂಡು ಹೋಗುತ್ತೆ. ಆದರೆ ಈ ಗುರು ಮತ್ತು ಶಿಷ್ಯರ ಮಧ್ಯೆ ಇತ್ತಲ್ಲ ಸಂಬಂಧ, ಅದು ಈಗಿನ ಕಾಲದಲ್ಲಿ ಕಾಣಿಸ್ತಾ ಇಲ್ಲ. ಮತ್ತು ನಮಗೆ ಇದನ್ನು ಕೇಳ್ತಾ ಇದ್ರೆ ನನಗೆ ನಂದು 7ನೇ ತರಗತಿಲಿ ಇಂಗ್ಲೀಷಲ್ಲಿ ಒಂದು ಪಾಠ ಇತ್ತು, the fun they had ಅಂತ, ಅದು ನೆನಪಾಗ್ತಾ ಇದೆ. ಅದೇನಂದರೆ ಅವರು ಹಂಗಂದ್ರೆ ನಮ್ಮ ಭವಿಷ್ಯದಲ್ಲಿ ಬರುವಂಥ ಮಕ್ಕಳದು ವಿದ್ಯಾಭ್ಯಾಸ ಕ್ರಿಯೆ ಬಗ್ಗೆ ಇತ್ತದು. ಅದರಲ್ಲಿ ಏನಂದರೆ ಮನೆಗೆ ಒಂದು ದೊಡ್ಡ ದೊಡ್ಡ ಕಂಪ್ಯೂಟರ್ನ ತಂದಿಟ್ಬಿಡ್ತಾರೆ, ಟೀಚರ್ ಇರಲ್ಲ, ಮಕ್ಕಳು ಇರಲ್ಲ. ಆ ಕಂಪ್ಯೂಟರ್ ಹೇಳ್ಕೊಂಡು ಹೋಗುತ್ತೆ, ಮಕ್ಕಳು ಕೇಳ್ಕೊಂಡು ಹೋಗ್ತಾರೆ. ಆದರೆ ಮನುಷ್ಯ ಮತ್ತು ಮನುಷ್ಯರ ನಡುವಿನ ಸಂಪರ್ಕ ಹಾಳಾಗಿ ಹೋಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ಅಂದ್ರೆ ಗುರುಗಳೇ ಇಲ್ಲದೆ ಕೊಡುವಂತಹ ಶಿಕ್ಷಣ ದಿನಗಳಲ್ಲಿ ಜಾರಿ ಆಗ್ತಾ ಇದೆ, ಅದು ಸರಿಯಲ್ಲ ಅಂತ ನೀವು ಹೇಳ್ತೀರಾ.
ಮುಂದೆ ಹಾಗೂ
ಈ ತಂಡದವರು ಅವರ ಅಭಿಪ್ರಾಯಕ್ಕೆ ನಿಮ್ಮ ಅನಿಸಿಕೆಗಳೇನು?
ಅವರು ಹೇಳಿದಂತೆ ನಮಗೆ ಕಂಪ್ಯೂಟರ್ ಉಪಯೋಗಿಸಿ ಶಿಕ್ಷಣವನ್ನು ಕೊಡಬಹುದು, ಆದರೆ ಗುರುಗಳು ಇರಬೇಕು. ಎರಡೂ ಒಂದೇ ಸಮದಲ್ಲಿ ಡೆವಲಪ್ ಆಗಬೇಕು ಅಂತ ನಮ್ಮ
ಎರಡೂ ಒಂದೇ ಹಾದಿಯಲ್ಲಿ ಸಾಗಬೇಕು, ಶಿಕ್ಷಕರು ಕೂಡ ಬೇಕು, ಅದರ ಜೊತೆಗೆ ತಂತ್ರಜ್ಞಾನವೂ ಬೇಕು ಅಂತ ಇವರು ಹೇಳ್ತಾರೆ.
ಅದಲ್ಲಿ ಹೋಗಬೇಕು.
ಎ ತಂಡದವರು ಇವರ ಅಭಿಪ್ರಾಯಕ್ಕೆ ನಿಮ್ಮ ಅನಿಸಿಕೆ?
ಈಗಿನ ಶಿಕ್ಷಣ ಮತ್ತು ಹಿಂದಿನ ಶಿಕ್ಷಣ ತಗೊಂಡ್ರೆ ಹಿಂದಿನ ಶಿಕ್ಷಣ ಈ ತಂತ್ರಜ್ಞಾನ ಅನ್ನೋದೇ ಇತ್ತಿಲ್ಲ. ಅಂದರೆ ಯಾವ ರೀತಿ ಅವರು ಶಿಕ್ಷಣ ಕೊಟ್ಟರು ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೊಳ್ಳೋಕೆ ಕೂಡ ಅಸಾಧ್ಯ. ಈ ಗುರು ಶಿಷ್ಯರ ಸಂಬಂಧ ಅನ್ನೋದು ಕರುಳ ಬಳಿಯ ಸಂಬಂಧಕ್ಕಿಂತಲೂ ಹೆಚ್ಚು ಅಂತ ನಮ್ಮ ಪೂರ್ವಜರು ಹೇಳ್ತಾರೆ. ತಂತ್ರಜ್ಞಾನದ ಸಂಬಂಧಕ್ಕಿಂತ ಈ ಗುರು ಶಿಷ್ಯರ ಸಂಬಂಧವೇ ಮೇಲು ಅಂತ.
ತಂತ್ರಜ್ಞಾನದ ಸಂಬಂಧಕ್ಕಿಂತ ಗುರು ಶಿಷ್ಯರ ಸಂಬಂಧವೇ ಅತ್ಯುತ್ತಮವಾದದ್ದು ಅಂತ ನೀವು ಹೇಳ್ತೀರಿ. ಬಿ ತಂಡದವರು, ತಂತ್ರಜ್ಞಾನವನ್ನು ಆಧರಿಸಿದಂತಹ ಶಿಕ್ಷಣ ಕ್ರಮ ನಮಗೆ ಬೇಕಿಲ್ವಾ?
ಬೇಕು. ಈಗ ಎಲ್ಲರೂ ಹಿಂದಿನ ಕಾಲದಲ್ಲಿ ಶಿಕ್ಷಣ ಹೇಗೆ ನಡೀತಿತ್ತು ಅಂತ ಹೇಳ್ತಿದ್ದಾರೆ. ಈಗ ನಾವು ಆಧುನಿಕ ಯುಗದಲ್ಲಿದ್ದೀವಿ. ಇದು ಬಹಳ ಸ್ಪರ್ಧಾತ್ಮಕವಾದಂತಹ ಯುಗ. ಇದಕ್ಕೆ ಒಂದು ಟೆಕ್ನಾಲಜಿಕಲ್ ಏಜ್ ಅಂತಲೇ ಬಹಳಷ್ಟು ಜನ ಕರೀತಾರೆ. ಈ ತಂತ್ರಜ್ಞಾನದಲ್ಲಿ ಅನೇಕ ಹೊಸ ಹೊಸದಾದಂತಹ ಆವಿಷ್ಕಾರಗಳಾಗ್ತಾ ಇದೆ. ಅದರಿಂದ ಇಂದಿನ ಲೋಕಕ್ಕೆ ತಂತ್ರಜ್ಞಾನದ ಶಿಕ್ಷಣ ಬೇಕಾಗಿದೆ. ಈಗ ಬಹಳಷ್ಟು ದೇಶಗಳು ನಮಗಿಂತ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರೆದಿದ್ದಾರೆ, ನಾವಿನ್ನೂ ಹಿಂದೆನೇ ಇದ್ದೀವಿ. ಆದ್ದರಿಂದ ನಾವು ಅವರ ಮಟ್ಟಿಗೆ ಬರಬೇಕಂದ್ರೆ ನಾವು ಇನ್ನೂ ಬಹಳಷ್ಟು ತಂತ್ರಜ್ಞಾನದ ಕ್ಷೇತ್ರವೇ ಆಗಿರಲಿ, ಯಾವುದೇ ಕ್ಷೇತ್ರ ಆಗಿರಲಿ, ಶಿಕ್ಷಣ ಒಂದಾಗಿ ಮುಂದುವರಿಯಬೇಕು ಅಂತ ನಮ್ಮ ಮಾತು.
ನೋಡಿ, ನಮ್ಮ ಸ್ನೇಹಿತರು ಹೇಳಿದ್ರು, ಈಗ ಹಿಂದೆ ನಮ್ಮ ಭಾರತ ಸ್ವತಂತ್ರದ ನಂತರ ನಮ್ಮ ಗಾಂಧೀಜಿಯವರು ಶಿಕ್ಷಣಕ್ಕೆ ಒಂದು ಮಾತು ಹೇಳಿದ್ರು, 1, 2, 3, 4, 5ನೇ ತರಗತಿಯವರಿಗೆ ಶಿಕ್ಷಣ. ಈ ಒಂದರಿಂದ 5, 6, 7, 8, 9, 10 ಇವರಿಗೆ ಶಿಕ್ಷಣ ಜೊತೆಗೆ ಕಾಯಕ ಕೊಡಿ ಅಂತ ಹೇಳಿದ್ರು. ನೋಡಿ, ಈ ಕಾಯಕ ಕೊಡೋದ್ರ ಜೊತೆಗೆ ಯಾವ ರೀತಿ ನಮ್ಮ ದೇಶ ಅಭಿವೃದ್ಧಿ ಹೊಂದೋದು ಮತ್ತೆ ನಮ್ಮ ದೇಶ ಶಿಕ್ಷಣದ ಮುಂದುವರೆದ ಬಗ್ಗೆ ನಮ್ಮ ಗಾಂಧೀಜಿಯವರು ತಿಳಿಸ್ಕೊಟ್ರು. ಒಂದು ಶಿಕ್ಷಣದಲ್ಲಿ ಮುಂದುವರಿಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ತಂತ್ರಜ್ಞಾನದ ಬಗ್ಗೆ ನಮ್ಮ ಗಾಂಧೀಜಿಯವರು ಹೇಳಲಿಕ್ಕೆ ಹೋದ್ರು. ಆದ್ರೆ ತಂತ್ರಜ್ಞಾನ ಏನು ಬೇಡ ಅಂತ ಹೇಳ್ತಾ ಇಲ್ಲ, ಅದು ನಮಗೆ ಎಷ್ಟು ಇರಬೇಕೋ ಅಷ್ಟು ಇದ್ರೆ ಆ ತಂತ್ರಜ್ಞಾನ ಸಹ ನಮಗೆ ಉಪಯುಕ್ತ ಆಗ್ತದೆ ಅಂತ ನಮ್ಮ ಅನಿಸಿಕೆ.
ಅತಿಯಾದರೆ ಅಮೃತನೂ ಕೂಡ ವಿಷವಾಗುತ್ತೆ ಅನ್ನೋ ರೀತಿಯಲ್ಲಿ ತಂತ್ರಜ್ಞಾನ ಹೆಚ್ಚಾದರೆ ಗುರು ಶಿಷ್ಯರ ಸಂಬಂಧ ಹಾಳಾಗುತ್ತೆ ಅಂತ ಎ ತಂಡದವರು ಹೇಳ್ತಿದ್ದಾರೆ. ಹಾಗಿದ್ರೆ ಸಿ ತಂಡದವರು ಅಭಿಪ್ರಾಯ?
ಬಿ ತಂಡದವ್ರು ಹೇಳಿದ ಹಾಗೆ ಈಗ ಎಷ್ಟು ಸ್ಪರ್ಧಾತ್ಮಕ ಆಗಿದೆ ಅಂದರೆ ಅಂಕ ತೆಗಿಲಿಲ್ಲ ಅಂದರೆ ಆ ವಿದ್ಯಾರ್ಥಿನ ದಡ್ಡ ಅಂತಾರೆ. ಮತ್ತು ನಮ್ಮ 10th standard ಅವರಿಗೆ ಸ್ಟ್ರೆಸ್ ಲೆವೆಲ್ ಎಷ್ಟು ಇನ್ಕ್ರೀಸ್ ಆಗೋಗಿದೆ ಅಂದರೆ 600ಕ್ಕಿಂತ ಜಾಸ್ತಿ ತೆಗೀರಿ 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 ಅಂತ ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕಿನೂ ಹೇಳ್ತಾ ಇದ್ದಾರೆ.
ಆದರೆ ನನಗೇನು ಅನಿಸುತ್ತೆ ಅಂದರೆ, ನಾವು ತೆಗಿಯೋ ಅಂಕದ ಮೇಲೆಲ್ಲ ನಮ್ಮಲ್ಲಿರೋ ಶಿಕ್ಷಣ ಅಥವಾ ನಮ್ಮಲ್ಲಿರೋ ಬುದ್ಧಿ ಡಿಪೆಂಡ್ ಆಗೋದು. ನಾವು ಎಷ್ಟು ಅರಿತ್ಕೋತೀವಿ ಅದನ್ನು ಪೇಪರ್ ಮೇಲೆ ಬರೆಯೋದ್ರಲ್ಲ ನಮ್ಮಲ್ಲಿರೋ ಬುದ್ಧಿ ಅದು ಡಿಪೆಂಡ್ ಆಗೋದು.
ಅಂದ್ರೆ ನೀವು ಹೇಳ್ತಿದ್ದೀರಾ ಅಂಕಗಳೇ ಪ್ರಮುಖವಾಗ್ತಿದ್ದಾವೆ, ಅಂಕಗಳೇ ಪ್ರಧಾನವಾಗ್ತಿದ್ದಾವೆ ಇವತ್ತಿನ ಶಿಕ್ಷಣ ವ್ಯವಸ್ಥೆನಲ್ಲಿ ಅಂತ. ಹಾಗಿದ್ರೆ ಅಂಕಗಳೇ ಅಲ್ವಾ, ಅಂಕಗಳನ್ನು ಆಧರಿಸಿಯೇ ಅಲ್ವಾ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಇರುವಂತದ್ದು ಈ ವ್ಯವಸ್ಥೆಯಲ್ಲಿ? ಅವರ ಅಭಿಪ್ರಾಯಕ್ಕೆ ನಿಮ್ಮ ಅನಿಸಿಕೆ?
ಅಂಕಗಳನ್ನ ಆಧರಿಸಿ ಇಟ್ಟುಕೊಂಡು ಮಾಡುವಂತಹ ಶಿಕ್ಷಣನೂ ಮನುಷ್ಯನೇ ತಾನೇ ಮಾಡಿರೋದು. ಈಗ ಪ್ರತಿಯೊಬ್ಬ ಮನುಷ್ಯನನ್ನು ತನ್ನ ವ್ಯಕ್ತಿತ್ವಕ್ಕೆ ಅನುಗುಣವಾಗಿಯೇ ಎಲ್ಲ ನೆನಪಿಸ್ಕೊಳ್ತಾರೆ. ಈಗ ನಾವು ಅನೇಕ ಮಹಾ ವ್ಯಕ್ತಿಗಳನ್ನ ಇಂದು ನೆನೆಯುತ್ತೇವೆ ಅಂದರೆ ಅವರಲ್ಲಿದ್ದ ವ್ಯಕ್ತಿತ್ವ, ಅವರು ಲೋಕಕ್ಕೆ ಕೊಟ್ಟು ಹೋದಂತಹ ಒಂದು ಕೊಡುಗೆಯಿಂದ ನಾವು ಜ್ಞಾಪಿಸ್ಕೊಳ್ತೇವೆ ಹೊರತಾಗಿ ಅವರು 10ನೇ ಕ್ಲಾಸಲ್ಲಿ ಎಷ್ಟು ಅಂಕ ತೆಗೆದ್ರು ಅಥವಾ ಅವರ 12ನೇ ತರಗತಿಯಲ್ಲಿ ಎಷ್ಟು ಅಂಕ ತೆಗೆದ್ರು ಅಂತ ಯಾರೂ ಯೋಚಿಸೋಲ್ಲ. ಒಬ್ಬ ಮನುಷ್ಯ ಮನುಷ್ಯನಾಗಿ ನೋಡಬೇಕು, ನಾವೆಲ್ಲರೂ ಮನುಷ್ಯರಾಗಿ ಬಾಳ್ಬೇಕಂದ್ರೆ ಎಲ್ಲ ತಂದೆ ತಾಯಂದ್ರು ನೀನು ಇಷ್ಟು ಓದಬೇಕು, ನೀನು ಓದಲ್ಲ, ನೀನು ಇಷ್ಟು ಅಂಕ ತೆಗಿಯಕ್ಕಾಗಲ್ಲ, ನೀ ದಡ್ಡ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಆದರೆ ಹಂಗೆ ಹೇಳಿ ಹೇಳಿ ಕೊನೆಗೆ ಅವ್ರು ಹಾಗೆ ಆಗ್ಬಿಡ್ತಾರೆ. ಅದರ ಬದಲು ನೀವು ಅವರಿಗೆ ಉತ್ತೇಜನೆ ಕೊಟ್ಟು ಅವರು ಮುಂದೆ ಬರುವಂತೆ ಅವರಲ್ಲಿರುವಂತಹ ಪ್ರತಿಭೆಯನ್ನು ಅವರಿಗೆ ತೋರಿಸ್ಕೊಟ್ರೆ ಅವ್ರು ಅದನ್ನು ವಿಕಸಿಸ್ಕೊಳ್ತಾರೆ ಅಂತ.
ಈ ನಂಬರ್ ಸಿಸ್ಟಮ್ ಅನ್ನೋದು ತುಂಬ ಮುಖ್ಯ ಆಗಿದೆ ಈಗ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ. ಆದರೆ ತುಂಬ ಜನ ಈಗ SSLCದಲ್ಲಿ ಫಸ್ಟ್ ಬರ್ತಾರೆ, ಆದರೆ PUದಲ್ಲಿ 550 ಆ ಥರ ಮಾರ್ಕ್ಸ್ ಸ್ಕೋರ್ ಮಾಡಿದ್ರು ಅವ್ರಿಗೆ ಯಾರೂ ಇಂಪಾರ್ಟೆನ್ಸ್ ಏನೂ ಕೊಡಲ್ಲ, ಅವ್ರನ್ನ ತುಂಬ ಕೆಳಗೆ ಅಂತ ನೋಡ್ತಾರೆ. IIT JEE, IIT JEE ಹೀಗೆ ಮುಂತಾದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ತುಂಬ ಇರುತ್ತೆ. ಅದರಲ್ಲೂ ಅವ್ರಿಗೆ ಆಗಲಿಲ್ಲ ಅಂದಾಗ ಅವ್ರನ್ನ ತುಂಬ ಕೀಳಾಗಿ ನೋಡ್ತಾರೆ. ಸೊ ಇದು ಅವಶ್ಯಕತೆ ಇಲ್ಲ. ಸೊ ಮುಖ್ಯವಾಗಿರೋದು ಅವರ ಜ್ಞಾನ.
ಶಿಕ್ಷಣದಲ್ಲಿ ಜ್ಞಾನವೇ ಮುಖ್ಯ ಅಂತ ಹೇಳ್ತೀರಾ. ಅವರ ಅಭಿಪ್ರಾಯಕ್ಕೆ ಡಿ ತಂಡದವರು?
ಪ್ರತೀಕ್ಷಾಕ ಹೇಳ್ದಂಗೆ ಅಂಕನೇ ಶಿಕ್ಷಣದ ಮೂಲ ಅಲ್ಲ. ಯಾಕೆ ಅಂತಂದರೆ ಅಂಕ ಪಡೆದವರೆಲ್ಲ ಜ್ಞಾನವಂತರು ಬುದ್ಧಿವಂತರು ಅಂತ ಅನ್ಸ್ಕೊಳ್ಳಲ್ಲ. ಹಾಗಾಗಿ ಅಂಕನ ಏನು ಉರು ಹೊಡೆದಾರ ತಗೋಬೋದು, ಔಟ್ ಆಫ್ ಔಟ್ ತಗೋಬೋದು ಅಂತ ಅವರೆಲ್ಲ ಜ್ಞಾನವಂತರು ಬುದ್ಧಿವಂತರು ಅಂತ ಅನ್ಸ್ಕೊಳ್ಳಲ್ಲ.
ನಮ್ಮ ಸಮಾಜದಲ್ಲಿ ನೈತಿಕ ಮೌಲ್ಯಗಳೇ ಇಲ್ದಂತಾಗಿದೆ. ಆದ್ರಿಂದ ನಾನೇನು ಹೇಳ್ತೀನಿ ಅಂದರೆ, ಶಿಕ್ಷಣದಲ್ಲಿ ಆದಷ್ಟು ನೈತಿಕ ಮೌಲ್ಯಗಳು ಮತ್ತು ಜೀವನದ ಮೌಲ್ಯಗಳಿಗೆ ಹೆಚ್ಚು ಆಸಕ್ತಿ ಅಥವಾ ಎಷ್ಟು ಇಂಪಾರ್ಟೆನ್ಸ್ನ ಕೊಟ್ಟರೆ ನಾವು ಮುಂದೆ ಒಳ್ಳೆಯ ಸಿಟಿಸನ್ಸ್ ಆಗಿ ಈ ದೇಶಕ್ಕೆ ಏನಾದ್ರು ಒಳ್ಳೆಯದನ್ನು ಮಾಡ್ಬೋದು ಅಂತ ಹೇಳ್ತೀನಿ.
ತುಂಬಾ ಒಳ್ಳೆ ಮಾತನ್ನ ಹೇಳಿದ್ರು. ಇವತ್ತಿನ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಶಿಕ್ಷಣ ತುಂಬಾ ಅವಶ್ಯಕ, ಒಳ್ಳೆಯ ನಾಗರಿಕರನ್ನು ನಿರ್ಮಾಣ ಮಾಡಲಿಕ್ಕೆ ಶಿಕ್ಷಣ ಅವಶ್ಯಕ ಅಂತ.
ಇಂದು ನಮ್ಮ ದೇಶ ಫೇಸ್ ಮಾಡ್ತಾರ ಎಲ್ಲದಕ್ಕಿಂತ ದೊಡ್ಡ ತೊಂದರೆ ಅಂದರೆ ನಾವು ಕರಪ್ಷನ್ ಅಂತ ಹೇಳ್ಬೋದು. ಇದನ್ನು ಹೊಡೆದು ಓಡ್ಸೋಕ್ಕೆ ಬೇಕಾಗಿರೋದು ನಮಗೆ ಅಂಕಗಳೆಲ್ಲ ಹೊರತು ಶಿಕ್ಷಣ. ಅಷ್ಟೇ ಅಲ್ಲದೆ ಇಂದಿನ ಪರಿಸರ ದಿನೇ ದಿನೇ ಕ್ಷೀಣಿಸ್ತಾ ಇದೆ ಮತ್ತು ನಮ್ಮ ಈ ಅಮೂಲ್ಯ ಮತ್ತು ಈ ಸುಂದರ ಪರಿಸರನ ಉಳಿಸ್ಕೊಳ್ಳೋಕ್ಕೆ ಬೇಕಾಗಿರೋದು ಅಂಕ ಅಲ್ಲ, ಶಿಕ್ಷಣ ಅಂತ ನನ್ನ ಅನಿಸಿಕೆ.
ನಮ್ಮ ಸ್ನೇಹಿತರು ಹೇಳೋದನ್ನ ಈ ಮಾತುಗಳನ್ನ ನಾವು ಯಾರು ವಿರೋಧಿಸೋಕ್ಕೆ ಆಗೋದಿಲ್ಲ. ಇದನ್ನು ಹೇಳ್ಬೇಕಂದ್ರೆ ನಮ್ಮ ಸ್ವಾಮಿ ವಿವೇಕಾನಂದರು ಕೆಲವು ಮಾತುಗಳನ್ನ ಹೇಳಿದ್ದಾರೆ. Arise, awake, not stop until you reach the goal, man making the education, worship the poor ಅಂತ. ನೋಡಿ, ಇವೆರಡಕ್ಕೆ ಅಂಶಕ್ಕಿಂತ ಮ್ಯಾನ್ ಮೇಕಿಂಗ್ the education ಅನ್ನೋದ್ರಲ್ಲಿ ಈ ಶಿಕ್ಷಣವನ್ನು ಹುಟ್ಟು ಹಾಕುವ ವ್ಯಕ್ತಿಗಳನ್ನು ನಮ್ಮ ದೇಶ ಸೃಷ್ಟಿ ಮಾಡಬೇಕು. ಈ ರೀತಿ ಸೃಷ್ಟಿ ಮಾಡಿದ್ರೆ ನಮ್ಮ ದೇಶ ಸಹ ಮುಂದುವರಿತದೆ. ಈಗ ಇರತಕ್ಕಂಥ ಈ ನಮ್ಮ ರಾಜಕೀಯ ವ್ಯಕ್ತಿಗಳು ಸಹ ನಮ್ಮ ದೇಶದ ಮೇಲೆ ಅಭಿವೃದ್ಧಿ ಮೇಲೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ.
ಅಕ್ಷರಸ್ಥರು ರಾಜಕೀಯಕ್ಕೆ ಇಳಿಬೇಕು, ರಾಜಕೀಯ ಪರಿಸರ ಶುದ್ಧವಾಗಲಿಕ್ಕೆ ಅಕ್ಷರಸ್ಥರ ಅಗತ್ಯ ಇದೆ ಅಂತ ನೀವು ಹೇಳ್ತೀರಾ. ಅದಕ್ಕೆ ಸಿ ತಂಡದವರ ಅಭಿಪ್ರಾಯ?
ಇವ್ರು ಹೇಳ್ದಂಗೆ ಅಕ್ಷರಸ್ಥರೇ ನಾವು ನೆಕ್ಸ್ಟ್ ಪೊಲಿಟಿಕಲ್ ಫೀಲ್ಡಿಗೆ ಬರಬೇಕು ಅಂದರೆ ಇದೆಲ್ಲದಕ್ಕೂ ಬೇಕಾಗಿರೋದು ಶಿಕ್ಷಣ, ಮಾರ್ಕ್ಸ್ ಅಲ್ಲ. ಹಾಗಾದ್ರೆ ಇವಾಗ ನೋಡಿ, ನಾವು SLC ಮುಗಿಸ್ಕೊಂಡು ಕಾಲೇಜ್ಗೆ ಹೋಗೋದಾದರೆ SLC ನಿಂಗೆ ಎಷ್ಟು ಅಂಕ ಬಂತು ಅಂತ ಕೇಳ್ತಾರೆ. ನಿನ್ಗೆ ಎಷ್ಟು ಜ್ಞಾನ ಇದೆ, ನಿನ್ನಲ್ಲಿ ಏನು ಪ್ರತಿಭೆ ಇದೆ ಅಂತ ಯಾರೂ ಕೇಳಲ್ಲ ಅಲ್ಲಿ. ಆದ್ರಿಂದ ಎಲ್ಲರೂ ಈ ಎಜುಕೇಷನ್ ಸಿಸ್ಟಮ್ ಹಿಂಗೆ ಆಗೋದ್ರೆ ನಾವು ಬರೀ ಮಾರ್ಕ್ಸ್ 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 ಅಂತಿದ್ರೆ ಶಿಕ್ಷಣ ಎಲ್ಲಿಂದ ಬರ್ಬೇಕು ನಮಗೆ? ಈ ಶಿಕ್ಷಣದಿಂದ ತಾನೇ ನಾವು ಇವಾಗ ತಂತ್ರಜ್ಞಾನ ಎಲ್ಲ ನಾವು ಡೆವಲಪ್ ಮಾಡ್ಕೊಂಡು ಹೋದರೆ ತಂತ್ರಜ್ಞಾನದಿಂದ ನಾವು ಇವತ್ತು ತುಂಬ ಸುಖವಾಗಿರೋದಂದ್ರೆ ಈ ತಂತ್ರಜ್ಞಾನದಿಂದ. ಈ ತಂತ್ರಜ್ಞಾನ ಮೂಲವೇ ಈ ಶಿಕ್ಷಣ. ಈ ಶಿಕ್ಷಣ ಬೇಕೇ ಹೊರತು ಈ ಮಾರ್ಕ್ಸ್ ಅಲ್ಲ. ಅದಕ್ಕೋಸ್ಕರ ಈ ಎಜುಕೇಷನ್ ಸಿಸ್ಟಮ್ ಬರೀ ಮಾರ್ಕ್ಸ್ ಪ್ರಾಮುಖ್ಯತೆ ಕೊಡೋದು ಬಿಟ್ಟು ಈ ನಮ್ಮಲ್ಲಿ ಅಡಗಿರೋ ಜ್ಞಾನ ಪ್ರತಿಭೆಗೆ ಪ್ರಾಮುಖ್ಯತೆ ಕೊಟ್ಟರೆ ಇನ್ನೂ ಡೆವಲಪ್ ಆಗುತ್ತೆ ಕಂಟ್ರಿ ಅಂತ ನಾನು.
ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಪ್ರತಿಭೆಗೆ ಪ್ರಾಮುಖ್ಯತೆ ಕೊಡಬೇಕು, ನಮ್ಮಲ್ಲಿರುವ ಮೌಲ್ಯಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ನೀವು ಹೇಳ್ತೀರಾ.
ಹಾಗೂ ಶಿಕ್ಷಣ ಹೌದು.
ನಮ್ಮ ಸ್ನೇಹಿತರು ಹೇಳಿದ್ರು ಅಂಕಗಳಿಗೆ ಮಹತ್ವವನ್ನು ಕಡಿಮೆ ನೀಡಬೇಕು ಅಂತ. ನೋಡಿ, ಜೀವನವನ್ನು ತಗೊಂಡ್ರೆ ಈ ಯಾರೇ ಕೇಳ್ತಾರೆ ನಿಜ, ಈ ನಮ್ಮ SSLC ಎಷ್ಟಪ್ಪ ಮಾರ್ಕ್ಸ್ ಬಂತು ಅಂತ ಕೇಳ್ತಾರೆ. ಯಾರು ಸಹ ಜ್ಞಾನ ಎಷ್ಟೈತೆ ಅಂತ ಕೇಳೋದಿಲ್ಲ. ನೋಡಿ, ಈ ಜ್ಞಾನದ ಜೊತೆಗೆ ಅಂಕಗಳಿರಬೇಕು, ಜ್ಞಾನ ಇದ್ರೆ ತಾನೇ ಅಂಕ ಬರೋದು. ಹಾಗಾಗಿ ಈ ಒಂದು ನಮ್ಮ ವಿದ್ಯಾರ್ಥಿಯ ಜೀವನದಲ್ಲಿ ಅಂಕಗಳೆಷ್ಟು ಮುಖ್ಯವೋ ಅಷ್ಟೇ ಜ್ಞಾನ ಮುಖ್ಯ, ಜ್ಞಾನ ಎಷ್ಟು ಮುಖ್ಯವೋ ಅಷ್ಟೇ ಅಂಕ ಮುಖ್ಯ ಅಂತ ನಾನು ಈ ರೀತಿ ಹೇಳ್ತೇನೆ.
ಅದಕ್ಕೆ ಬಿ ತಂಡದವರ ಅಭಿಪ್ರಾಯ?
ಕೇವಲ ಅಕ್ಷರಸ್ಥರು ಪಾಲಿಟಿಕ್ಸಲ್ಲಿ ಬರೋದ್ರಿಂದ ಯಾವುದೇ ಭ್ರಷ್ಟಾಚಾರ ಕಮ್ಮಿ ಆಗಲ್ಲ. ಈಗ ಅಕ್ಷರಸ್ಥರು ಅನೇಕ ಭ್ರಷ್ಟಾಚಾರಗಳಲ್ಲಿ ಒಳಗಿದ್ದಾರೆ. ಸೊ ಇದರಲ್ಲಿ ಅಕ್ಷರಸ್ಥೆಗಿಂತ ಇಲ್ಲಿ ಮುಖ್ಯವಾಗಿ ಜ್ಞಾನ, ನಾವು ನಮ್ಮ ಸುತ್ತಮುತ್ತಲಿನ ಪರಿಸರದ ಮೂಲಕ, ನಮ್ಮ ತಂದೆ ತಾಯಿಗಳ ಮೂಲಕ ಪಡೆಯುವಂತಹ ಜ್ಞಾನ ಮುಖ್ಯ. ಲಿಟ್ರಸಿ ಒಂದು ಬರೀ ಒಂದು ಹಂತ ಅಷ್ಟೆ, ಅದಕ್ಕಿಂತ ಮುಖ್ಯವಾದದ್ದು ಜ್ಞಾನ. ಅಕ್ಷರಸ್ಥರು ವಿತ್ ಜ್ಞಾನ ಎರಡು ಇದ್ದರೆ ಮಾತ್ರ ನಮ್ಮ ಪಾಲಿಟಿಷಿಯನ್ಸ್ ಒಂದು ಭ್ರಷ್ಟಾಚಾರದಿಂದ ಹೊರಗಡೆ ಆಗ್ತಾರೆ.
ಸಿ ತಂಡದವರ ಅಭಿಪ್ರಾಯ?
ಪ್ರತೀಕ್ಷಾ ಹೇಳಿದಾಗೆ ಅದಕ್ಕೆ ಜ್ಞಾನ ಅನ್ನೋದಕ್ಕಿಂತ ಜೀವನದಲ್ಲಿರೋ ಮೌಲ್ಯ ಅಂತ ನಾನು ಕರಿತೀನಿ. ನಮಗೆ ಜೀವನದಲ್ಲಿ ಮೊರಾಲಿಟಿ ಅಂತ ಏನನ್ನು ಹೇಳ್ತೀವೋ ಆ ರೇಟು ಎಷ್ಟು ಕಮ್ಮಿ ಆಗಿದೆ ಅಂದರೆ ಮನುಷ್ಯ ಮನುಷ್ಯತ್ವನೇ ಇಲ್ದಲೇ ಇರೋ ಹಾಗೆ ಆಗೋಗಿದ್ದಾನೆ. ಹ್ಯುಮ್ಯಾನಿಟಿ ಅನ್ನೋದೇನಿದೆ ಅನ್ನೋದ್ರು ಅದು ಮಾಯವಾಗೇ ಹೋಗ್ತಾ ಇದೆ ಅಂತ ಹೇಳ್ಬೋದು. ಶಿಕ್ಷಣ ಶಕ್ತಿ ಯಾವಾಗಾಗುತ್ತೆ ಅಂದರೆ ಎಲ್ಲರದ್ದು ಅಭಿವೃದ್ಧಿಗೆ, ಹಂಗಂದ್ರೆ ನಮ್ಮ ಒಬ್ರದ್ದನ್ನೇ ಯೋಚನೆ ಮಾಡ್ದಲೆ ಇತರರದ್ದು ಅಭಿವೃದ್ಧಿ, ಬೇರೆ ಪರಿಸರದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ದೇಶ ಅನ್ನೋಕ್ಕಿಂತ ಇಡೀ ಜಗತ್ತಿನ ಅಭಿವೃದ್ಧಿ ಶಿಕ್ಷಣ ಆಗ್ಬೋದು. ಆದರೆ ಅದು ಮೌಲ್ಯಗಳಿಂದ ಕೂಡಿರಬೇಕು ಹೊರತು ಅಂಕಗಳಿಂದ.
ಕೂಡಿರಬೇಕು, ಮೌಲ್ಯಗಳಿಂದ
ಖಂಡಿತವಾಗಿಯೂ ಮನುಷ್ಯರಲ್ಲಿರೋ ಮೊರಾಲಿಟಿ ಕಮ್ಮಿ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ಈ ತಂಡದವರು.
ಸರ್, ನಮ್ಮ ಪ್ರಕಾರ ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಪ್ರತಿಭೆ ಇದೆಯೋ ಆ ಕ್ಷೇತ್ರದಲ್ಲಿ ಅವರಿಗೆ ಶಿಕ್ಷಣ ಹೆಚ್ಚು ಕೊಡಬೇಕು. ಉದಾಹರಣೆಗೆ ಸಚಿನ್ ಅವರಿಗೆ, ಅವರು ಒಂದು ಭಾರತದಲ್ಲಿ ಒಂದು ಒಳ್ಳೆಯ ಕ್ರಿಕೆಟರ್ ಆಗಿದ್ದಾರೆ. ಅವರಿಗೆ ಕ್ರಿಕೆಟಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಅವರು ಕ್ರಿಕೆಟ್ನ ವಿಷಯದಲ್ಲಿ ಹೆಚ್ಚು ತಿಳುವಳಿಕೆಯನ್ನು ತಿಳಿದುದರಿಂದ ಅವರು ವಿಶ್ವದಲ್ಲಿ ಗೊತ್ತಿರುವ ಆಟಗಾರರಾಗಿದ್ದಾರೆ. ಹಾಗೆಯೇ ಇಂದಿನ ಕಾಲದಲ್ಲಿ ತಂದೆ ತಾಯಿಯರು ಮಕ್ಕಳು ಜನಿಸುವುದಕ್ಕಿಂತ ಮುಂಚೆಯೇ ಅವರು ಏನಾಗಬೇಕೆಂದು ನಿರ್ಧರಿಸಿ ಬಿಟ್ಟಿರ್ತಾರೆ.
ನಿರ್ಧರಿಸ್ಬಿಟ್ಟಿರ್ತಾರೆ.
ಅದರಿಂದ ಮಕ್ಕಳಿಗೆ ಅವರ ಪ್ರತಿಭೆ ಏನೋ ಅದನ್ನು ಹಿಂಬಾಲಿಸಲು ಆಗುವುದಿಲ್ಲ. ತಂದೆ ತಾಯಿಯರು ಏನು ಹೇಳುತ್ತಾರೆ ಅದನ್ನೇ ಕೇಳಲು ಆಗಬೇಕಾಗುತ್ತದೆ. ಅದರಿಂದ ನಾನು
ಅಂದ್ರೆ ಈ ತಂಡದವರು ಹೇಳ್ತಿರೋದು ಮಕ್ಕಳು ತಮ್ಮ ಪ್ರತಿಭೆಗೆ ಅನುಸಾರವಾದಂಥ ಶಿಕ್ಷಣವನ್ನು ಪಡೀಲಿಕ್ಕೆ ಆಗ್ತಿಲ್ಲ, ಶಿಕ್ಷಣವನ್ನ ಪೋಷಕರು ಹೇರ್ತಾ ಇದ್ದಾರೆ. ನೀನು ಇಂಥದ್ದೇ ಆಗಬೇಕು, ನೀನು ಡಾಕ್ಟ್ರೇ ಆಗಬೇಕು, ಎಂಜಿನಿಯರೇ ಆಗಬೇಕು ಅಂತ ಹೇಳಿ ಶಿಕ್ಷಣವನ್ನ ಮಕ್ಕಳ ಮೇಲೆ ಹೇರುವಂಥ ಪ್ರಯತ್ನ ಆಗ್ತಾ ಇದೆ ಅಂತ ಈ ತಂಡದವರು ಹೇಳ್ತಾರೆ.
ಇಂದಿನ ದಿವಸ ಶಿಕ್ಷಣ ಏನಕ್ಕೆ ಅಷ್ಟು ಮುಖ್ಯ, ಅದು ನಮ್ಮ ದೇಶದಲ್ಲಿ ಯಾವಾಗಲೂ ಜ್ಞಾಪಕದಲ್ಲಿ ಇಟ್ಕೋಬೇಕು. ಜೀವನ ಪರ್ಯಂತ ಒಂದು ಸ್ಥಿರವಾದ ಅಡಿಪಾಯದ ಮೇಲೆ ನಿಂತ್ಕೋಬೇಕು. ಅಂದರೆ ಒಂದು ಒಳ್ಳೆ ಫೌಂಡೇಶನ್ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷಣ ಕೊಡಬೇಕು. ಶಿಕ್ಷಣ ಕೊಟ್ಟರೆ ಅವ್ರಿಗೆ ಉದ್ಯೋಗ ಸಿಗತ್ತೆ, ಉದ್ಯೋಗದಿಂದ ಆರ್ಥಿಕ ಸ್ಥಿತಿ ಇಂಪ್ರೂವ್ ಆಗುತ್ತೆ, ಆದ್ದರಿಂದ ಅವರ ಜೀವನ ಸಹ ಒಳ್ಳೆಯ ರೀತಿಯಲ್ಲಿ ಹೋಗುತ್ತೆ, ನಮ್ಮ ದೇಶಕ್ಕೂ ಉತ್ತಮ ಪ್ರಜೆಗಳು ಬರ್ತಾರೆ.
ಇಲ್ಲಿ ಈ ತಂಡದವ್ರು ಮಾತಾಡಿದ್ರಲ್ಲ, ಇಂದಿನ ಶಿಕ್ಷಣದಲ್ಲಿ ಪ್ರತಿಭೆಗೆ ಜಾಸ್ತಿ ಆದ್ಯತೆ ನೀಡಲಾಗ್ತಿಲ್ಲ ಅಂತ, ನಾನು ಅದನ್ನು ಸಂಪೂರ್ಣವಾಗಿ ಒಪ್ಕೊತೀನಿ. ಈಗ ಏನಾಗ್ತಿದೆ ಅಂದರೆ, ಕೆಲವು ಜನರು ತಮ್ಮ ಆರ್ಥಿಕ ಸ್ಥಿತಿಯಿಂದಾಗಿ ಶಿಕ್ಷಣವನ್ನು ಕೊಡ್ಸೋಕೆ ಸಾಧ್ಯವಾಗ್ತಿಲ್ಲ. ಆ ಮಕ್ಕಳು ಹೇಗೋ ಬೆಳೆದ್ಕೊಂಡ್ಬಂದು ಮುಂದೆ ಉದ್ಯೋಗದ ತೊಂದರೆ ಆಗ್ತಾ ಇದೆ.
ಇಷ್ಟು ಹೊತ್ತುಗಳ ಕಾಲ ನೀವೆಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯವನ್ನ ಶಿಕ್ಷಣವೇ ಶಕ್ತಿ ಎಂಬ ವಿಷಯದ ಕುರಿತಾಗಿ ವಾದವನ್ನ, ಅಭಿಪ್ರಾಯಗಳನ್ನ, ಚರ್ಚೆಯನ್ನ ಮಾಡಿದ್ದೀರಿ. ಈ ಎಲ್ಲ ಚರ್ಚೆ, ವಾದ, ಅಭಿಪ್ರಾಯಗಳನ್ನು ಒಟ್ಟಾಗಿ ಸಂಗ್ರಹಿಸಿ ನಾವು ಏನು ಹೇಳ್ಬೋದು ಅಂದರೆ, ನಮಗೆ ಮಾರ್ಕ್ಸ್ ಬೇಡ, ಜ್ಞಾನ ಬೇಕು, ಭ್ರಷ್ಟಾಚಾರ ಬೇಡ, ಶಿಷ್ಟಾಚಾರ ಬೇಕು, ಮಾನವೀಯತೆಯೂ ಬೇಕು, ಜೊತೆಗೆ ಮೌಲ್ಯಗಳೂ ಬೇಕು. ಕಬಳಿಸುವುದು ಬೇಡ, ಕೋಟಿ ಕೋಟಿ ರೂಪರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಎಂಬ ಕುವೆಂಪು ಅವರ ವಾಣಿಯನ್ನ, ಕವಿಯುಕ್ತಿಯನ್ನ ಸ್ಮರಿಸುತ್ತಾ ಶಿಕ್ಷಣವೇ ಶಕ್ತಿ, ಶಿಕ್ಷಣದಿಂದಲೇ ಮುಕ್ತಿ ಎಂದು ಎಲ್ಲರೂ ಸಾರಿ ಹೇಳೋಣ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಕೇಳಿದ್ರಲ್ಲ ಮಕ್ಕಳೇ, ಶಿಕ್ಷಣವೇ ಶಕ್ತಿ ಎಂಬ ವಿಷಯದ ಕುರಿತು ಚರ್ಚೆಯನ್ನು. ಈ ಚರ್ಚೆಯಲ್ಲಿ ಹಲವಾರು ವಿಷಯಗಳನ್ನು, ಹಲವಾರು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ ಅಲ್ಲ. ಅಂದಹಾಗೆ ಶಿಕ್ಷಣವೇ ಶಕ್ತಿ ಎಂಬ ವಿಷಯದ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸಿದಂತಹ ಮಕ್ಕಳು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ರವಿ ಹಾಗೂ ಅರ್ಜುನ್ ಪಟೇಲ್, ಜಿ ಪ್ರತೀಕ್ಷಾ ಹಾಗೂ ಅನಘ, ವಂದನಾ ವಿ ಹಾಗೂ ಸ್ಮಿತಾ, ವಿಂದ್ಯಾ ಕೇಶವ್ ಹಾಗೂ ಜಿ ವಿನಿತಾ ಸಾಗರ್, CN Chandavi ಹಾಗೂ ಸುದೀಶ್ ಪಿ ಚರ್ಚೆಯಲ್ಲಿ ಭಾಗವಹಿಸಿ ಶಿಕ್ಷಣವೇ ಶಕ್ತಿ ಎಂಬ ವಿಷಯದ ಬಗ್ಗೆ ತುಂಬ ಚೆನ್ನಾಗಿ ಮಾತನಾಡಿದಂತಹ ವಿದ್ಯಾರ್ಥಿಗಳಿಗೆಲ್ಲ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳೋಣ. ಒಟ್ಟಾರೆ ಚರ್ಚೆಯ ಫಲಿತಾಂಶವಾಗಿ ಪ್ರತಿಯೊಬ್ಬನಿಗೂ ಶಿಕ್ಷಣ ಬೇಕು. ಅದು ಎಂತಹ ಶಿಕ್ಷಣ? ಮೌಲ್ಯಯುತವಾದಂತಹ ಶಿಕ್ಷಣ. ಇಂತಹ ಶಿಕ್ಷಣದಿಂದ ನೈತಿಕತೆ, ಮಾನವೀಯತೆ ಎಲ್ಲವನ್ನೂ ಕೂಡ ಪಡೆಯುವಂತನಾಗ್ತಾನೆ ಮನುಷ್ಯ. ಸಮಾಜದ ಶಿಲ್ಪಿ ಶಿಕ್ಷಕ. ಅಂತಹ ಶಿಕ್ಷಕ ಮೌಲ್ಯಯುತವಾದಂತಹ ಶಿಕ್ಷಣವನ್ನು ನೀಡಿದಾಗ ಶಿಕ್ಷಣವನ್ನು ಪಡೆದಂತಹ ವ್ಯಕ್ತಿ ವ್ಯಕ್ತಿಯಾಗಿ, ವ್ಯಕ್ತಿಯಿಂದ ಸಮಾಜ, ಸಮಾಜದಿಂದ ರಾಜ್ಯ, ರಾಜ್ಯದಿಂದ ದೇಶ ಎಲ್ಲವೂ ಕೂಡ ಅಭಿವೃದ್ಧಿಯತ್ತ ಸಾಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿನೇ ಶಿಕ್ಷಣವೇ ಶಕ್ತಿ, ಶಿಕ್ಷಣದಿಂದ ಎಲ್ಲವೂ, ಶಿಕ್ಷಣವೇ ದೊಡ್ಡದು, ಶಿಕ್ಷಣವೇ ಶಕ್ತಿ.
ಇದುವರೆಗೆ ಶಿಕ್ಷಣವೇ ಶಕ್ತಿ ಈ ವಿಷಯದ ಕುರಿತು ಚರ್ಚೆ ಪ್ರಸಾರವಾಯಿತು.
ನಿರ್ವಹಣೆ ಎಂ ಶಕುಂತಲಾ. ಚಿಣ್ಣರ ಲೋಕ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.